ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ I Sarita cook and ವ್ಲಾಗ್ಸಿಗೆ ನಿಮಗೆ ಎಲ್ಲರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ. ಹಾಗೆ ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಈ ಎಲ್ಲ ಅಡುಗೆಗಳನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಬೇಕು ನೀವು ನನ್ನ ಚಾನಲ್ಗೆ. ಇವತ್ತೆಲ್ಲರೂ ಇಷ್ಟಪಡುವಂತಹ ಒಂದು ಮೀನು ಕ್ರ್ಯಾಬ್. ಕ್ರ್ಯಾಬ್ ಅಂದರೆ ಯಾರಿಗೂ ಇಷ್ಟ ಇಲ್ಲ, ಅದರಲ್ಲಿ ದೊಡ್ಡ ಕ್ರ್ಯಾಬ್. ಅದನ್ನು ಇವಾಗ ನಾನಿವತ್ತು ಒಂದೂವರೆ ಕಿಲೋ ತಂದೆ. ತಂದು ತೆಂಗಿನಕಾಯಿ ಹಾಕಿ ನಾನು ಸಾರು ಮಾಡಿದೆ. ಸೂಪರಾಗಿ ಸಾರು ಬಂದಿದೆ. ಇದು ನಮ್ಮೂರ ಕಡೆ ಸಿಂಪಲ್ ಸಾರು. ಇದು ತಿಂಡಿ ಆಮೇಲೆ ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀರು ದೋಸೆಗಂತೂ ಸೂಪರ್. ನೀರು ದೋಸೆ, ಉದ್ದಿನ ದೋಸೆ ಎಲ್ಲದಕ್ಕೂ ಕೂಡ ಬಹಳ ಚೆನ್ನಾಗಿರುತ್ತೆ. ಇದನ್ನು ನಾನಿವಾಗ ಹೇಗೆ ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ ನಾನು. ಹಾಗೆ ಬನ್ನಿ ನೋಡಿ ಬರುವ ನಾವು ಈ ಸಾರನ್ನು ಹೇಗೆ ಮಾಡೋದು ಅಂತ. ಇಲ್ಲಿ ಒಂದೂವರೆ ಕಿಲೋ ಕ್ರ್ಯಾಬ್ ತಗೊಂಡಿದ್ದೇನೆ. ಇದನ್ನು ಅಂಗಡಿಯಲ್ಲೇ ಕಟ್ ಮಾಡಿಸಿ ತಂದು ಆಮೇಲೆ ಇಲ್ಲಿ ಕ್ಲೀನ್ ಮಾಡಿ ಒಂದು ಮೂರು ಬಾರಿ ನಾನು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಇದನ್ನು ಸುಮ್ಮನೆ ಒಂದು ಎರಡು ಸಲ ಹೀಗೆ ಅಂದರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಬಾಯ್ಲ್ ಮಾಡಬೇಕು. ಸ್ವಲ್ಪ ಉಪ್ಪಾಕಿ, ಜಾಸ್ತಿ ಬಾಯ್ಲ್ ಮಾಡಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಬಾಯ್ಲ್ ಮಾಡಬೇಕು. ಈ ಕ್ರ್ಯಾಬನ್ನ ಯಾವಾಗಲೂ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಸಾರು ಮಾಡಬೇಕು. ಯಾಕೆಂದರೆ ಇದು ಸ್ವಲ್ಪ ಸಾರಾದರೂ ಬೇಗ ಕುದಿದು ಬೀಳುವಂಥ ಈ ಕ್ರ್ಯಾಬು ಮತ್ತು ಪ್ರಾನ್ಸ್ ಎಲ್ಲ ಇದೆ ಅಲ್ವಾ, ಇದನ್ನು ದೊಡ್ಡ ಪಾತ್ರೆಯಲ್ಲಿ ಸಾರು ಮಾಡಿ ಮತ್ತೆ ಚಿಕ್ಕ ಪಾತ್ರೆಗೆ ಹಾಕಿ, ಇಲ್ಲಾಂದರೆ ಕುದಿದು ಬಿದ್ದರೆ ಅದರ ರುಚಿಯೆಲ್ಲ ಹೋಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಇದನ್ನು ಬಾಯ್ಲ್ ಮಾಡ್ಕೊಂಡು ಬರ್ತೀನಿ. ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ ಬಾಯ್ಲ್ ಮಾಡಿದರೆ ಸಾಕು. ನೋಡಿ, ಬಾಯ್ಲ್ ಮಾಡುವಾಗ ಒಂಚೂರು ಉಪ್ಪು ಹಾಕ್ಕೊಳ್ಳಿ, ಒಂದು ಮುಕ್ಕಾಲು ಸ್ಪೂನ್ ಉಪ್ಪು ಹಾಕ್ಕೊಂಡು ಬಾಯ್ಲ್ ಮಾಡಿ ಮೂರು ಕುದಿ ಬರಬೇಕಷ್ಟೆ. ಈಗ ಕ್ರ್ಯಾಬ್ ಮೂರಿಂದ ನಾಲ್ಕು ನಿಮಿಷ ಬಾಯ್ಲ್ ಆಯಿತು. ಇನ್ನು ಸ್ಟವ್ ಆಫ್ ಮಾಡಿ ಇಡಬೇಕು. ಇಷ್ಟೇ ಬಾಯ್ಲ್ ಆಗಬೇಕು. ಮತ್ತು ಸಾರಿನ ಜೊತೆ ಮಸಾಲೆ ಜೊತೆ ಇದು ಚೆನ್ನಾಗಿ ಕುದಿಬೇಕಾಗಲೇ ನಮಗೆ ಸರಿಯಾದ ಟೇಸ್ಟ್ ಸಿಗೋದು. ಈಗ ಒಂದೂವರೆ ಕಿಲೋ ಕ್ರ್ಯಾಬಿಗೆ ನಾನು ಇಲ್ಲಿ ಒಂದೂವರೆ ತೆಂಗಿನಕಾಯಿ, ಅಂದರೆ ಒಂದು ಫುಲ್ ತೆಂಗಿನಕಾಯಿ ಮೀಡಿಯಮ್ ಗಾತ್ರದ್ದು, ಇನ್ನೊಂದು ಅರ್ಧ ಭಾಗ ನಾನು ತುರಿದಿಟ್ಟಿದ್ದೀನಿ. ಯಾಕೆಂದರೆ ಕ್ರ್ಯಾಬ್ ಸಾರಿಗೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ, ಖಾರ ಕಮ್ಮಿ. ಇಲ್ಲಿ ನಾನು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ ಒಂದು ಇಪ್ಪತ್ತೈದು ತಗೊಂಡಿದ್ದೀನಿ. ಯಾಕೆಂದರೆ ಒಂದೂವರೆ ಕಿಲೋ ಕ್ರ್ಯಾಬ್ ಇದೆ ಅಲ್ವಾ, ಖಾರ ಜಾಸ್ತಿ ಇದ್ದರೆ ನೀವು ಅದನ್ನು ಮೆಣಸಿನಕಾಯಿನ ಕಮ್ಮಿ ಮಾಡಬೇಕು. ಆಮೇಲೆ ಒಂದು ಸ್ಪೂನಷ್ಟು ಧನಿಯಾ ಬೀಜ, ಇದು ನಾನು ಎಣ್ಣೆಯಲ್ಲಿ ಹುರಿದಿಟ್ಟಿರೋದು. ಇಷ್ಟನ್ನು ಇವಾಗ ನಾನು ಹಾಕಿದ್ದೀನಿ. ಒಂದೂವರೆ ತೆಂಗಿನಕಾಯಿ, ಒಂದು ಇಪ್ಪತ್ತೈದರಿಂದ ಮೂವತ್ತರಷ್ಟು ಗುಂಟೂರು ಮೆಣಸಿನಕಾಯಿ.
ಕ್ರ್ಯಾಬಿಗೆ ಹುಣಸೆಹಣ್ಣು ಬಹಳ ಕಮ್ಮಿ. ಒಂದು ಸ್ವಲ್ಪ ನೀವು ಹುಣಸೆಹಣ್ಣು ಜಾಸ್ತಿ ಆಯಿತು ಅಂದರೆ ಕ್ರ್ಯಾಬ್ ಸಾರ್ದು ರುಚಿನೇ ಹೊರಟೋಗುತ್ತೆ. ಬೇರೆಲ್ಲ ಮೀನಿಗೆ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ, ಅದರಲ್ಲಿ ಬಂಗುಡೆ ಮತ್ತು ಬೂತಾಯಿಗೆ ಜಾಸ್ತಿ, ಬಾಕಿಯೆಲ್ಲ ಮೀಡಿಯಮ್ ಒಂದು ನಿಂಬೆಹಣ್ಣು ಗಾತ್ರದ್ದು. ಬಂಗುಡೆ ಬೂತಾಯಿಗೆಲ್ಲ ಒಂದು ದೊಡ್ಡ ನಿಂಬೆಹಣ್ಣಿಗಿಂತಲೂ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಈಗ ನೋಡಿ, ನಾನು ಇಷ್ಟೇ ಹುಣಸೆಹಣ್ಣು ಹಾಕೋದು, ಜಾಸ್ತಿ ಹಾಕಲ್ಲ. ಹಾಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ. ಇದನ್ನು ಇವಾಗ ನೀರು ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಸಣ್ಣ ತರಿ ಇರಬೇಕು, ತುಂಬ ನುಣ್ಣಗೆ. ಕ್ರ್ಯಾಬ್ ಮತ್ತು ಪ್ರಾನ್ಸಿಗೆ ತುಂಬ ನುಣ್ಣಗೆ ಆಗಬಾರ್ದು. ಬೇರೆ ಮೀನಿಗೆಲ್ಲ ನಮ್ಮ ಏನು ಕಣ್ಣಿನ ಕಾಡಿಗೆ ಅಷ್ಟು ನುಣ್ಣಗಾದರೂ ಚೆನ್ನಾಗಿರುತ್ತೆ. ಇದು ಹಾಗೆ ದೊಡ್ಡ ತರಿಯಲ್ಲ, ಸಣ್ಣ ತರಿ ತರಿ ಇದ್ದರೆ ಸಾರು ಒಂಥರ ಗಶಿ ಥರ ಮಾಡೋದಲ್ವ ಇದು, ಹಾಗಾಗಿ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ನೀರು ಹಾಕ್ಕೊಂಡು ರುಬ್ ರುಬ್ಬಿ ಬರ್ತೀನಿ. ನೋಡಿ, ನಮ್ಮ ಕ್ರ್ಯಾಬಿಗೆ ರುಬ್ಬಿದ್ದಾಯಿತು. ನೋಡಿ, ಒಂದು ಸಣ್ಣ ತರಿ ಇದೆ ನೋಡಿ. ಈಗ ಮತ್ತೆ ನಾವು ಬೇಕಾದಾಗ ನೀರು ಸೇರಿಸೋಣ. ಇವಾಗ ಇದಕ್ಕೆ ಶುಂಠಿ, ಟೊಮೆಟೊ, ಹಸಿಮೆಣಸಿನಕಾಯಿ ಯಾವುದು ಕೂಡ ಹಾಕಲಿಕ್ಕಿಲ್ಲ. ಬರೇ ಮೂರು ಈರುಳ್ಳಿ ಹಾಕಬೇಕು. ಒಂದೂವರೆ ಕಿಲೋ ಕ್ರ್ಯಾಬಿಗೆ ಮೂರು ಈರುಳ್ಳಿಯ ಲೆಕ್ಕ. ಅದು ಸಾರು ಕುದಿಯುವಾಗ ನಾವು ಇದನ್ನೆಲ್ಲ ಜೊತೆಯಲ್ಲಿ ಕುದಿಸ್ತೀವಲ್ವ, ಆವಾಗಲೇ ಒಟ್ಟಿಗೆ ಹಾಕೋದು. ನಾನು ಈರುಳ್ಳಿನ ರೆಡಿ ಮಾಡ್ಕೊಂಡು ಬರ್ತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಈರುಳ್ಳಿನ. ಈಗ ನಾಲ್ಕು ನಿಮಿಷ ನಾವು ಕ್ರ್ಯಾಬನ್ನು ಬೇಯಿಸಿದಾಯಿತು, ನಾವು ಮಸಾಲೆ ರುಬ್ಬಿದಾಯಿತು. ಇನ್ನು ಇವಾಗ ಈರುಳ್ಳಿನ ರೆಡಿ ಮಾಡಬೇಕು. ನಾವು ಜೀರಿಗೆ, ಬೆಳ್ಳುಳ್ಳಿ ಏನೂ ಹಾಕಲ್ಲ ಈ ಸಾರಿಗೆ. ಅದು ಹಾಕದೇ ಇದ್ರೇ ನೀವು ನೋಡಿ ಒಂದು ಸಲ ಮಾಡಿ, ತುಂಬ ಸೊಗಸಾಗಿರುತ್ತೆ. ಈಗ ಉಪ್ಪು ಹಾಕಿ ಸ್ವಲ್ಪ ಬೇಯಿಸಿರುವ ಕ್ರ್ಯಾಬಿಗೆ ನಾವು ಅರ್ಧ ಭಾಗದಷ್ಟು ಈರುಳ್ಳಿ ಹಾಕೋಣ. ನಾನು ಇಲ್ಲಿ ಮೂರು ಈರುಳ್ಳಿ ತಗೊಂಡಿದ್ದೇನೆ, ಅದರ ಅರ್ಧ ಭಾಗದಷ್ಟು ಇವಾಗ ಹಾಕ್ತಾಯಿದ್ದೀನಿ. ಆಮೇಲೆ ಚೆನ್ನಾಗಿ ಕುದಿಯುವಾಗ ಇನ್ನಷ್ಟು ಬಾಕಿ ಈರುಳ್ಳಿನ ನಾವು ಹಾಕಬೇಕಾಗುತ್ತೆ, ಆಗ ತುಂಬ ಟೇಸ್ಟ್ ಕೊಡುತ್ತೆ ಅದು. ಹಾಗೆ ನಾವು ಇವಾಗ ಮಸಾಲೆಯನ್ನು ಹಾಕಿ ಅದಕ್ಕೆ ನೀರಿನ ಅಳತೆ ಮಾಡೋಣ. ಎಲ್ಲ ಒಟ್ಟಿಗೆ ಬೇಯಲಿಕ್ಕಿಡೋಣ. ಅದಕ್ಕೆ ಉಪ್ಪು ಕೂಡ ಹಾಕಬೇಕು. ಮತ್ತು ನಾವು ಫಸ್ಟ್ ಕ್ರ್ಯಾಬ್ ಬೇಯುವಾಗ ಮಾತ್ರ ಉಪ್ಪು ಹಾಕಿರೋದು. ಕ್ರ್ಯಾಬಿಗೆಲ್ಲ ಉಪ್ಪು ಹಾಕುವಾಗ ಸ್ವಲ್ಪ ನೋಡಬೇಕು. ಕ್ರ್ಯಾಬಲ್ಲಿ ಕೂಡ ಒಂದು ಸಿಹಿ ಅಂಶ, ಉಪ್ಪಿನ ಅಂಶ ಇದೆ. ಅದು ಹೆಚ್ಚಿನವರಿಗೆ, ಮೀನು ತಿನ್ನುವರಿಗೆಲ್ಲ ಗೊತ್ತಿರುವಂಥದ್ದು. ಇನ್ನು ಸ್ವಲ್ಪ ನೀರು ಹಾಕಬೇಕು. ಒಂದು ಮಿಕ್ಸಿ, ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕಿ ಇವಾಗ ಚೆನ್ನಾಗಿ ಕಲಸಬೇಕು. ಕ್ರ್ಯಾಬ್ ಸಾರನ್ನ ತುಂಬ ತೆಳು ಮಾಡುವಾಗಿಲ್ಲ, ಹಾಗೆ ತುಂಬ ಗಟ್ಟಿನಲ್ಲ, ಒಂದು ಹದವಾದ ಗಟ್ಟಿ ಇರಬೇಕು. ಇದಕ್ಕಿಂತ ಸ್ವಲ್ಪ ತೆಳು ಇರಬೇಕು ನೋಡಿ. ಒಂಥರ ಗಸಿ ಥರ ಮಾಡೋದಿದು. ಈಗ ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಮತ್ತು ಇವಾಗ ಬೇಕಂದ್ರೆ ಮತ್ತೆ ಉಪ್ಪು ಹಾಕಬೇಕು. ಈಗ ನಾನು ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತೀನಿ. ಮತ್ತೆ ಈಗ ನಾನು ಮತ್ತೆ ಸ್ವಲ್ಪ ನೀರು ಹಾಕಿದೆ, ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದೆ ನೋಡಿ. ಇಷ್ಟು ನೀರು ಸಾಕು. ಈಗ ಕುದೀಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದೀತಾ ಇರುವಾಗ ಬಾಕಿ ಈರುಳ್ಳಿನ ಹಾಕಬೇಕು. ಈಗ ಸ್ವಲ್ಪ ಉಪ್ಪು ಕಮ್ಮಿ ಇದೆ, ನಾನು ಹಾಗೆ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ ಸಾರು. ಈಗ ಬಾಕಿ ಉಳಿದ ಈರುಳ್ಳಿನೂ ಕೂಡ ಹಾಕಿದೆ. ಈಗ ಇನ್ನೊಂದು ಐದರಿಂದ ಒಂದು ಹತ್ತು ನಿಮಿಷ ಕುದಿಬೇಕು ಚೆನ್ನಾಗಿ. ಈ ಕ್ರ್ಯಾಬ್ ಸಾರು ಮತ್ತು ಪ್ರೌನ್ ಸಾರೆಲ್ಲ ಚೆನ್ನಾಗಿ ಕುದಿಬೇಕು. ಯಾಕೆಂದ್ರೆ ನಾವು ತೆಂಗಿನ ತುರಿ ಅಥವಾ ತೆಂಗಿನಕಾಯಿ ಜಾಸ್ತಿ ಹಾಕಿರ್ತೀವಲ್ಲ, ತೆಂಗಿನಕಾಯಿ ಹಾಕಿದ ಸಾರು ಬೇಗನೆ ಕೆಟ್ಟೋಗೋದು. ಹಾಗಾಗಿ ಇದರ ಸುತ್ತಲೆಲ್ಲ ಹೀಗೆ ಬಾಕಿ ಇರಬಾರ್ದು ನೋಡಿ, ಚೆನ್ನಾಗಿ ಕುದಿಬೇಕು. ನಿಮಗೆ ಮತ್ತೆ ಬೇಕು ಅಂದರೆ ಸ್ವಲ್ಪ ಇವಾಗ ಕುದಿಯುವಾಗ ನೀರು ಕೂಡ ಹಾಕ್ಬೋದು. ನೀರು ಹಾಕಿದ ಮೇಲೆ ಮತ್ತೆ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಈಗ ಕ್ರ್ಯಾಬ್, ಈರುಳ್ಳಿ, ಮಸಾಲೆ ಎಲ್ಲವೂ ಕೂಡ ಚೆನ್ನಾಗಿ ಬೆಂದಿದೆ. ಹಾಗೆ ಉಪ್ಪು ಕೂಡ ಸರಿಯಾಗಿದೆ. ಇನ್ನೇನು ನಾವು ಸ್ಟವ್ ಆಫ್ ಮಾಡುವಂತಹ ಸಮಯ ಆಯಿತು ನೋಡಿ. ಕ್ರ್ಯಾಬ್ ನೋಡಿ ಚೆನ್ನಾಗಿ ಬೆಂದಿದೆ. ಬಲ್ ಫುಲ್ ಕುದಿಯೋದೇ ಇಲ್ಲಿ ಇರೋದು ಮೇನ್, ಇಲ್ಲಾಂದರೆ ಕೆಟ್ಟೋಗುತ್ತೆ ಸಾರು ಒಂದು ಒಂದಿನ ಇಟ್ಟುಬಿಟ್ರೆ. ಎಷ್ಟು ಬಿಸಿ ಮಾಡಿದರೂ ಅಷ್ಟೇ ಆಮೇಲೆ. ಹಾಗಾಗಿ ಕುದಿಯುವಾಗ ಪೂರ್ತಿ ಮಸಾಲೆ ಫುಲ್ಲು ಕುದಿಬೇಕು ನೋಡಿ. ಏನು ಸ್ಟವ್ ಆಫ್ ಮಾಡುವಂತಹ ಟೈಮ್ ಬಂತು. ಎಲ್ಲದಕ್ಕೂ ಬೇಯೋದಕ್ಕೂ ಕೂಡ ಲೆಕ್ಕ ಇದೆ ಅಲ್ವಾ? ಸುಮ್ಮನೆ ನಾವೇನೋ ಬೇಯಿಸ್ತಾ ಹೋಗೋದಲ್ಲ, ಕಮ್ಮಿ ಬೇಯಿಸೋದಲ್ಲ, ಅದಕ್ಕೊಂದು ಲೆಕ್ಕ ನೋಡಿ. ಹಾಗೆ ನಾನೀಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ.
ಹಾಗೆ ನಮ್ಮ ರುಚಿ ರುಚಿಯಾದ ಕ್ರ್ಯಾಬ್ ಸಾರು ಕೂಡ ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಿ ಬಂತು. ನಾನೀಗ ಈ ಅಳತೆಗೆ ಈ ಸಾರನ್ನು ಮಾಡಿದ್ದೀನಿ. ಇದು ನಮಗೆ ಅನ್ನ, ನೀರು ದೋಸೆ ಎಲ್ಲದಕ್ಕೂ, ತಿಂಡಿ ಕೂಡ, ಕಡುಬುಗಂತೂ ಸೂಪರ್, ನೀರು ದೋಸೆಗೂ ಕೂಡ ಸೂಪರ್. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಬೇಕು. ಹಾಗೆ ಅದೇ ರೀತಿಯಾಗಿ ನನ್ನ ಈ ಒಂದು ಚಾನಲ್ ಕೂಡ ನೀವು ತುಂಬ ಸಪೋರ್ಟ್ ಮಾಡಬೇಕು. ನನ್ನ ಅಡುಗೆ ನಿಮಗೆ ನೋಡಿದರೆ ಗೊತ್ತಾಗುತ್ತಲ್ವ, ಎಲ್ಲವೂ ಕೂಡ ಬಹಳ ಕಷ್ಟ ಪಟ್ಟು ನಾನು ಮಾಡೋದು. ಅಂದರೆ ಈಸಿ ಮೆಥಡ್ ಇದೆ. ನಾನು ಮಾಡುವಾಗ ಮಾತ್ರ ಅದರ ಸರಿಯಾದ ವಿಧಾನದಲ್ಲೇ ಮಾಡ್ತೀನಿ, ಯಾರ ಅಡುಗೆಗಳನ್ನು ಕಾಪಿ ಮಾಡೋಲ್ಲ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ನನ್ನ ಈ ಚಾನಲ್ ಮೇಲೆ ಇರಲಿ. ಕಮೆಂಟ್, ಲೈಕ್ ಎಲ್ಲ ಆರಾಮಾಗಿ ಮಾಡಿ ನನ್ನ ಚಾನಲಿಗೆ. ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಬೇಕು ನೀವು. ಎಲ್ರಿಗೂ ಟಾಟಾ, ಬಾಯ್ ಬಾಯ್. ಮತ್ತೊಂದು ಅಡುಗೆಯೊಂದಿಗೆ ನಾನು ಬರ್ತೀನಿ.